ಸ್ಪೆಷಲ್ ಆಗಿ LEMON ಚಿಕನ್ ಮಾಡೋಣ ಅಂತ ಹುಳಿ ಹುಳಿಯಾಗಿ ಸೂಪರ್ ಆಗಿ ಬಾಯಿ ರುಚಿಯಾಗಿ ಆರೋಗ್ಯಕರವಾಗಿ.
ಯಾರು ಡಿಸ್ಟರ್ಬ್ ಮಾಡಿದ್ರು ಇವಾಗ ಡಿಸ್ಟರ್ಬ್ ಆಗಲ್ಲ ನಮ್ಮಣ್ಣ. Chair, plastic chair. Guys, ಇವತ್ತು ಅಪರೂಪಕ್ಕೆ ನಮ್ಮ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀವಿ. ದೇವಸ್ಥಾನಕ್ಕೆ ಕರ್ಕೊಂಬಂದ್ರೆ ನಮ್ಮ ಅಣ್ಣ ಏನು ಮಾಡ್ತಿದ್ದಾನೆ ನೋಡಿ. ಫುಲ್ಲು ಜ್ಞಾನದಲ್ಲಿದ್ದಾನೆ. ಯಾರು ಡಿಸ್ಟರ್ಬ್ ಮಾಡಿದ್ರು ಇವಾಗ ಡಿಸ್ಟರ್ಬ್ ಆಗಲ್ಲ ನಮ್ಮಣ್ಣ. ನಮ್ಮಣ್ಣ ನಮ್ಮಮ್ಮ city rounds, temple run. Few minutes later. ಸಣ್ಣ ನಾನು ಇವಾಗ ನೀನು ಮಾಡ್ತಿರ್ತೀಯ, ನಾನು ಮಾತಾಡ್ತಿರೋ ನೀನು ಕೇಳಿಸ್ತಿರುತ್ತೆ ಆಯಿತಾ? ನಾನು ಇವಾಗ ಏನೇ ಮಾಡಿದ್ರು ನೀನು ರಿಯಾಕ್ಟ್ ಮಾಡಬಾರ್ದು, ನೀನು ಜಪ ಮಾಡ್ತಿರ್ಬೇಕು. ಕಣ್ಮುಚ್ಚು. ನಾನು ಹುಷಾರಿದೆ ಅಂತಾನೆ. ನಮ್ಮ ಮನೇಲಿ ಮುಂದೆ ಫ್ರೇಮ್ ಹಾಕಿದ್ವಲ್ಲ ನೇಮ್ ಪ್ಲೇಟು, ಅದ್ರಲ್ಲಿರೋ ಫೋಟೋ ನಮ್ದು ಗಮ್ ಬಿಟ್ಬಿಟ್ಟಿದೆ.
ಗಮ್ಮು
ಎಲ್ಲ ಅಂಗಡಿ.
ಇನ್ನ ನಡಿ ಮುಂದೆ ಅಲ್ಲಿ ಸ್ವರ್ಗ ಹತ್ರ.
ಅಪ್ಪ ತಂದೆ ಫೋನ್ ಬಿಟ್ಬಿಟ್ಟು ಓಡ್ಸಲ್ಲಿ.
ಗೈಸ್, ವಿಡಿಯೋ ಮಾಡ್ತಿದ್ರೆ ಫೋನ್ ಕಿತ್ಕೊಂತಾನೆ ಗೈಸ್.
ಇನ್ನ ತಲೆ ಎತ್ತ ಮೇಲೆ. ಹಾ.
ತಿಕ್ಕಂಸ್ಕೊಂಡು ಗಾಡಿ ಓಡಿಸು ಅಂತ ಒಂದು ಸ್ಲೋಗನ್ ಬೇರೆ ಹೇಳ್ದ ಗಾಡಿ ಓಡಿಸ್ಬೇಕಾದ್ರೆ. ಏನು ಹೇಳು ನಿಮ್ಮ ಭಾಷೆಲಿ?
ಇವಾಗ ಹೇಳೋದಕ್ಕೆ ಸಮಯ ಇಲ್ಲ, ಆಮೇಲೆ ಹೇಳ್ತೀನಿ.
ಏ ಊರಿಗೆ ಮುಂಚೆ ಬಟನ್.
ಫೋಟೋಸ್ ಕಳಿಸ್ತೀನಿ ಅದನ್ನ.
ಕುಮಾರಣ್ಣ, ಅದು ಹೆಂಗಿದೆ ಫೋಟೋ? ಹಂಗೆ ಆ ಥರದ್ದೇ ಮಾಡಿಸ್ಬಿಡಿ.
ಹಲೋ,
ಟ್ರೈ ಮಾಡ್ತೀನಿ.
ನವಿಲು ಅವೆಲ್ಲ ಫುಲ್ ಫ್ಯಾಮಿಲಿ.
ಇಲ್ಲ, ಎಲ್ಲೋ ಹೊರಟೋಗಿದೆ, ಮಾಡ್ತೀನಿ
ಹೌದಾ?
ಹಾಂ, ಇನ್ನೂ
ಇರು ಸಂಜೆ ಮೇಲೆ.
ಆಯಿತು, ಟ್ರೈ.
ಸ್ವಲ್ಪ ದೊಡ್ಡದು ಬಂದರೂ ಸರಿ.
ಆಯ್ತಾಯ್ತು.
ನಮ್ಮಣ್ಣ ಎಷ್ಟು ನಾಚಿಕೆ ಸ್ವಭಾವದವನು ಅಂದ್ರೆ
ಸ್ವಭಾವದವನು.
ನಾಚಿಕೆ ಸ್ವಭಾವದವನು,
ಏ, ಸ್ವಭಾವಲ್ಲ, ಸ್ವಭಾವದವನು.
ಸ್ವಭಾವದವನು ಅಂದ್ರೆ ಬರೋದೇ ಇಲ್ಲ ಅಂತಾನೆ, ಎಲ್ಗೂ
ಲೇ ನಡಿಯೋ, ಮಾಡಕ್ ಕೆಲ್ಸ ಮಾಡಲ್ಲ.
ಓ, ಇವನ್ ನೋಡ.
ಮಾತಾಡೋದು ಇಲ್ಲ ಅಂತಾನೆ. ನಮ್ಮ ಹತ್ರ ಮಾತಾಡೋ.
ಈಗ ನಡಿಯೋ ರೋಡಲ್ಲಿ ಮಧ್ಯ ರೋಡಲ್ಲಿ
ಇವಾಗ ಮಾತಾಡ್ತೀಯ? ಹ್ಞೂ ಅನ್ನೋ ಗಾಡಿ ಮೂವ್ ಮಾಡೋಣ. ಯಾರಿಗೂ ಯಾರಿಗೂ ಸುಮ್ಮನೆ ಆಯತ್ತಿದ್ಯಾ
ಸ್ಕೂಲ್ ಹುಡುಗರು. ಏಯ್ ಎತ್ತ ಆಫ್ ಮಾಡು.
ಗೈಸ್? ಏ ಇರ, ಮಾತಾಡ, ಇಟ್ಕೊಳ.
ಅಯ್ಯೋ, ಮಾತಾಡ. ಹಾಯ್ ಫ್ರೆಂಡ್ಸ್ ಮಾತಾ ಹೇಳ್ತು.
ಏ ಮಾತಾಡ, ಮುಂಚೆ ಹಿಂಗ ಮಾತಾಡ.
ಹಾ, ಮಾತಾಡ. ಓ, ನಾನು ಬರ್ತಾ ಇದ್ದೀನಿ ಪ್ರೇಮಲ್ಲಿ.
ಮಾತಾಡ್ಲಾ?
ನೀನು ಆಡು. 10 ರೂಪಾಯಿ ಆಕ್ಟಿಂಗ್, 10 ರೂಪಾಯಿ ಕೊಟ್ರೆ 100 ರೂಪಾಯಿ ಆಕ್ಟಿಂಗ್ ಮಾಡ್ತೀಯ.
ನೋಡ್ಕೋತಾವ್ನೆ.
ಎತ್ತು ಮೇಲಕ್ಕೆತ್ತ ಮೊಬೈಲ್ ಏನಂತ. ಹಾ, ವಾಲಾಡು ಬೊಂಬೆ, ವಾಲಾಡು ಬೊಂಬೆ.
ಏ ಬಿಡ, ಫೋನ್ ಕರೆಕ್ಟಾಗಿ ಇಟ್ಕೊಳ.
ನೀ ತಗೊಂಡ್ರು.
ಲವ್, ಕಿವಿ ಏನಾಗಲ್ವೇನೋ? ಕಿವಿ ಏನಾಗಲ್ವಾ? ಹಾ?
తినాలి, తాగాలి. ఓకే.
ಇದು ಅಲ್ಲಿಡ, ಅಲ್ಲಿ ಇಟ್ಬಿಟ್ಟು ಕೇಳಿಸ್ಕೊಳ.
ఇంట్లో అయితే ఓకే.
ಇಲ್ಲಿ ಇಟ್ಬಿಟ್ಟು ಕೇಳಿಸ್ಕೊಳ.
అందుకే ఈ టూ ప్రొడక్ట్స్ తీసుకున్నాను.
ನೋಡ,
ఫస్ట్ ఈ ఇన్సులేటెడ్ వాటర్ బాటిల్.
ಮುಳುಗೋಗವನ ಫೋನ್ ಹೆಂಗೆ ಹಿಂಗಾದ್ರೆ?
ಈಗಿನ
ನಾನು ಈ ವಯಸ್ಸಲ್ಲಿ ಫೋನ್ ಅಂತ ಏನಂತ ಗೊತ್ತಿಲ್ಲ ಏನು.
ಈ ಜನರೇಷನ್ ಮಕ್ಕಳೇ ಈಗ ಆಲ್ಮೋಸ್ಟ್ ಎಲ್ಲರೂ ಹಿಂಗೆ ಆಗೋಗಿದ್ದಾರೆ ಅಲ್ಲ? ಎಲ್ಲ ಹಿಂಗೆ ಅಲ್ಲ? ಫೋನ್ ಇಲ್ಲ ಅಂದ್ರೆ ಮಾಡೋದೇ ಇಲ್ಲ ಏನ್ ಕೆಲ್ಸನ.
ಹೆಂಗೋ.
ಅಲ್ಲ, ಇದು ಸ್ವಲ್ಪ ದೊಡ್ಡ ಸೌತೆಕಾಯಿ ಇಲ್ವಾ?
ಇದು ಸ್ವಲ್ಪ ದೊಡ್ಡದಿಲ್ಲ, ಅದು ಅಣ್ಣ ಬೆಳ್ದಿಲ್ಲ ಇನ್ನ.
ದೊಡ್ಡದು ಇಲ್ಲಿ ಬಂದ್ಬಿಟ್ಟಿದೆ.
ಇಲ್ಲಿದೆ.
ನೋಡಿ.
ಇದು ಚಿಕ್ಕದಿದೆ.
ಫೋನ್ ಹಾಕ್ತಾನೆ ಏನಪ್ಪ ಅರ್ಧ.
ಹಾ, ನಡ ಬಾರಿಲಿ. ಗಾಯ್ಸ್, ಬೇಕ್ರಿಗೆ ಬಂದ್ಬಿಟ್ಟು ಬಾದಾಮ್ ಹಾಲ್ ಬೇಕು ಅಂತ ಅವ್ನ್ ನೋಡಿ. ಏ ಹೇಳ.
ಮಾಡೋದೇ ಮಾಡ್ಬೇಕು.
ನಾಚಿಕೆ ನಾಚಿಕೆ. ಹಾ, ಜ್ಯೂಸ್ ಬೇರೆ ಆರ್ಡರ್ ಮಾಡಿದಾನೆ.
ಅಂಕಲ್
ಅದೇನ್ ಅಂತಾರಲ್ಲ ಹಿಂಗೆ ಬರ ನನ್ನ.
ಏನು?
Share.
Chair, chair, plastic chair.
share.
Sir, ಏನ್ ಬೇಕು? ಸಮೋಸ?
ಸುಮ್ಮನೆ ಇರಲ್ಲ, ತರಲೆ ತರ ಬೇಕು. ಬೇಕ್ರಿಲೆಲ್ಲ ಹೋಗೋರ ಕಡ್ತಾರೆ ಯಾವ ಗೊತ್ತು.
ಮಾತಾಡ. ಆ ಗ್ರೀನ್ ಕಲರ್ ದೊಡ್ಡದು.
ಇದು ಮಗು ಲೇಸ್ ಕೊಡಿ, ಮಗುಗೆ ಲೇಸ್ ಕೊಡಿ.
ನಮ್ಮ ಅಣ್ಣಂಗೆ ಬಾದಾಮಿ ಹಾಲು. ಅಣ್ಣ, ನಂದಿನಿ ಅಲ್ಲ, MTR.
ನಂದಿನಿ ಕೊಡಿ.
Nandini ಬಾದಾಮಿ ಹಾಲು ಕಡಿ. ಬೈತಾವನೆ, ಬೈಕ್ ಬಂದಂಗೆ ಬೈತಾವನೆ. ರೋಡಲ್ಲಿ ಬಂದು ನಿಮ್ಗೆ ಹೆಂಗ್ ಆಡೋದಂತ ಗೊತ್ತಿಲ್ವಾ ಅಂತ.
ರಸಗುಲ್ಲ ಬೇಕೇನೋ?
ನಾ ಉಗಿತವನ್, ನಿನಗೆ ನಾಚಿಕೆ ಮನ ಏನಿಲ್ವಾ?
ನೀವೇ ತಾನೇ ಉಪ್ಪು ಹೋದ್ರ.
Hello guys, welcome back to one more video. ಇನ್ನೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಿಮ್ಮನ್ನ ಎಲ್ಲಾರ್ನೂ ತಿರ್ಗಾ ನಮ್ಮ ತರ್ಲೆ ಕಿಚನ್ಗೆ ಸ್ವಾಗತ ಮಾಡ್ತಾ ಇದ್ದೀವಿ. ತರ್ಲೆ ಕಿಚನಲ್ಲಿ ಮೇನ್ ಚೆಫ್ ಆಗಿ ಇವತ್ತು ಕೆಲಸ ಮಾಡ್ತಿರೋದು ಯಾರು ಅಂದರೆ ನಮ್ಮ ಅಣ್ಣಾಜಿ. ಅಣ್ಣಾಜಿ. ಸೆಕೆಂಡ್ ಅಸಿಸ್ಟೆಂಟ್ ಚೆಫ್ ಬಂದು ನಮ್ಮಮ್ಮ. ನಮ್ಮಮ್ಮ ಅವರಿಂದ ಸ್ವಲ್ಪ ಹೊತ್ತು ಫಂಕ್ಷನ್ ಕೊಟ್ಟೋಗ್ತಾರೆ. ಸೊ ಈ ರೆಸಿಪಿನ ಮಾಡ್ತಾ ಇರೋದು ಮೇನ್ ಬಂದು ನಾನು, ನಮ್ಮಣ್ಣ ಆ್ಯಂಡ್ my main chef.
ಮೇನ್ ಕೋಚ್, ಕೋಚ್ ಅಲ್ಲ, ಮ್ಯಾನ್ಷನ್
ನಾವೇನು ಮಾಡ್ತಾ ಇದ್ದೀವಿ ಅಂತ ನಮ್ಮ ಅಣ್ಣ ಅವರೇ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತಾರೆ.
ಇದು.
ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ನನ್ನ ಈ ನಮಸ್ಕಾರಗಳು ಅಂತ ಹೇಳ್ತಾ, ಇವತ್ತು ನಮ್ಮ ಸ್ಪೆಷಲ್ ವ್ಲಾಗ್ ಎಲ್ಲ ಕೇಳ್ತಾ ಇದ್ರಂತೆ, ಎಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲಿ ಕಾಣಿಸ್ತಾ, ಅದಕ್ಕೆ ಬಂದು ನನ್ನ ಕರ್ಕೊಂಡ್ ಬಂದಿದ್ದಾರೆ.
ಅಣ್ಣ ಯಾಕೆ ಬಂದಿಲ್ಲ, ಅಣ್ಣ ಯಾಕೆ ಬಂದಿಲ್ಲ, ಅಣ್ಣ ಯಾಕೆ ಬಂದಿಲ್ಲ?
ಬರಬೇಕು ಬರ್ಬೇಕು ಬರ್ಬೇಕು ಅಂದ್ಬಿಟ್ಟು ಕರ್ಕೊಂಡ್ ಬಂದಿದ್ದಾರೆ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿ, ಅಂದ್ರೆ ಯಾವ ನಾನ್ ವೆಜ್ ಮಾಡ್ತಾ ಇರೋದು, ಬಟ್ ಡಿಫ್ರೆಂಟ್ ಆಗಿ ಎಲ್ಲ ಯಾವಾಗಲೂ ಕಬಾಬೇ ನಾರ್ಮಲ್ ಆಗಿ ಮಾಡಿದೀನಿ. ಈ ಸರಿ ಇವತ್ತು ಸ್ಪೆಷಲ್ ಆಗಿ LEMON ಚಿಕನ್ ಮಾಡೋಣ ಅಂತ ಹುಳಿ ಹುಳಿಯಾಗಿ ಸೂಪರ್ ಆಗಿ ಬಾಯಿ ರುಚಿಯಾಗಿ ಆರೋಗ್ಯಕರವಾಗಿರೋ ಅಡುಗೆ ಮಾಡ್ಕೊಡ್ತೀನಿ. ತಿಂದ್ಬಿಟ್ಟು ಹೆಂಗಿದೆ ಅಂತ ನೀವು ಹೇಳಿ, ಇವರು ಹೇಳ್ತಾರೆ.
ಚಿಕನ್ ರೆಡಿ ಇದೆ.
ಇವತ್ತು LEMON ಚಿಕನ್ ಸ್ಪೆಷಲ್ ಹೆಂಗಿರುತ್ತೆ, ಏನ್ ಬರುತ್ತೆ, ಯಾವ ತರ ಮಜಾ ಮಾಡ್ತೀವಿ ಎಲ್ಲ ನೋಡೋಣ.
ನಮ್ಮ ಅಣ್ಣನ ಸ್ಪೆಷಲ್ ಪ್ರಾಡಕ್ಟು ಅಕ್ಕಿ ಹಿಟ್ಟು ಮತ್ತೆ ಮೈದಾ ಹಿಟ್ಟ.
ಏ ಇಲ್ಲ, ಒಂದು ಇವಾಗ ಕಬಾಬ್ ಪುಡಿ ಲಾಂಚ್ ಮಾಡೋಣ ಅಂತಿದ್ದೀನಿ.
ಗೈಸ್, ಇದು ಹೇಳಬೇಕಿತ್ತು ಏನು ಅಂದ್ರೆ, ನಮ್ಮಣ್ಣ ಹೋಮ್ ಮೇಡ್ ಸ್ಪೆಷಲ್ ಕಬಾಬ್ ಮಾಡ್ತಾನೆ.
ಅವನು
ಸ್ಪೆಷಲ್ ಕಬಾಬ್ ಪೌಡ್ರು ಅವನೇ ಮಾಡೋದಲ್ವಾ, ಹೋಮ್ ಮೇಡ್ ಸ್ಪೆಷಲ್. ಅದನ್ನ ನಾವು ವೀಕ್ಷಕರಿಗೆ ತಲುಪಿಸ್ಬೇಕು,
ಎಲ್ಲ ಕೇಳ್ತಾ ಇದ್ರು, ಕಬಾಬ್ ತುಂಬಾ ಚೆನ್ನಾಗಿ ಬರುತ್ತೆ, ಕಬಾಬ್ ಚೆನ್ನಾಗಿದೆ, ಎಲ್ಲ ಟ್ರೈ ಮಾಡಿದೀವಿ ಅಂತಾನು ಹೇಳಿದ್ರು. ಅದಕ್ಕೋಸ್ಕರ ನೀವು ರೆಡಿಮೇಡ್ ಕಬಾಬ್ ಪೌಡರ್ ಅಲ್ಲಿ ಮಾಡಿರ್ತೀರಾ, ನಾವು ಈ ಸರಿ ನಾವು ನಂದೇ ಸ್ವಂತ ಓನ್ ಮೇಡ್ ಹೋಮ್ ಮೇಡ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಅದು ನಿಮ್ಮ ಅನಿಸಿಕೆ ಏನು ಅಂತ ಹೇಳಿದ್ರೆ ಅದು ಮುಂದಿನ ಕಾರ್ಯಕ್ರಮ ನಾವು ಹೇಳ್ತೀವಿ ಹೆಂಗಿರುತ್ತೆ ಏನು ಅಂತ.
ಮಾಡಿ ತಲುಪಿಸ್ತೀವಿ ನಿಮಗೆ. ಆ್ಯಂಡ್ ಇನ್ನೊಂದೇನು ಮುಖ್ಯವಾದ ವಿಷಯ ಅಂದರೆ ಗೈಸ್, ನಾವು ನಿನ್ನೆ ಒಂದು ಶಾರ್ಟ್ ಫಿಲಮ್ನ ಅಪ್ಲೋಡ್ ಮಾಡಿದ್ದೀವಿ.
ಮಾಡಿದೀವಿ, ಅಪ್ಲೋಡ್ ಆಗಿದೆ ಇವತ್ತು.
ಈ ವಿಡಿಯೋ ನಾಳೆ ಹೋಗುತ್ತೆ. ಒಂದು ಶಾರ್ಟ್ ಫಿಲಮ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ.
ಇಲ್ಲಿ ತೋರ್ಸೋ, ಅಯ್ಯೋ ಪ್ರಾಸೆಸ್ ತೋರ್ಸೇ ಇಲ್ಲ.
ಮೂರನೇ ಹಂಗ ಆ ಥರ ಗೈಸ್, ಇವನಿಗೆ ಆ ಥರ.
ಅದಾಮೇಲೆ ಹೇಳೋತಿರು.
ಓಕೆ, ಇದನ್ನು
ಫಸ್ಟು ರೈಸ್ ಫ್ಲೋರ್ ಹಾಕಿದ್ದೀನಿ, ಅಕ್ಕಿ ಹಿಟ್ಟು, ಸ್ವಲ್ಪ ಕಾರ್ನ್ ಹಾಕಿದ್ದೀನಿ, ಕಾರ್ನ್ ಫ್ಲೋರ್ ಹಾಕಿದ್ದೀನಿ, 2 ಮೊಟ್ಟೆ ಹೊಡಿತಾ ಇದ್ದೀನಿ.
ಅಕ್ಕಿ ಹಿಟ್ಟು, ಕಾರ್ನ್ ಫ್ಲೋರ್, 2 ಮೊಟ್ಟೆ ಹೊಡಿತಿದ್ದೇನೆ.
ಅಮ್ಮಾಜಿ ಪೆಪ್ಪರ್ ಪೌಡರ್ ಕೊಟ್ರಾ?
ಇದು ಏನಕ್ಕೆ ಮ್ಯಾರಿನೇಷನ್ಗಾ?
ಮ್ಯಾರಿನೇಷನ್ ಅಂದ್ರೆ ಇದು ನಾರ್ಮಲ್ ಆಗಿ ಎಲ್ಲರೂ ನಾರ್ಮಲ್ ಹಂಗೆ ಅದನ್ನ ಬಾಯ್ಲ್ ಮಾಡ್ಬಿಟ್ಟು ನಾರ್ಮಲ್ ಆಗಿ ಗ್ರೇವಿ ತರ ಮಾಡಿ ತಿಕ್ಕಾಗಿ ಒಳ್ಳೆ ಚಿಲ್ಲಿ ಚಿಕನ್ ತರ ಮಾಡ್ಬಿಟ್ಟು ಅದಕ್ಕೆ LEMON ಹಾಕ್ಬಿಟ್ಟು
ಹಾಂ, ತಿಕ್ಕ ಮಕ ಅಂತಿದ್ಯಾ? ತಿಕ್ಕ.
ತಿಕ್ಕಾಗಿ ಮಾಡ್ಬಿಟ್ಟು ಅದಕ್ಕೇನೆ ಗ್ರೇವಿ ತರ ಮಾಡಿ ಒಂಥರ ಎಲ್ಲ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು LEMON ಹಾಕ್ಬಿಟ್ಟು ಅದನ್ನೇ LEMON ಚಿಕನ್ ಅಂತ ಕೊಟ್ಬಿಡ್ತಾರೆ.
ಹ್ಞೂ,
ನೀವು ಯಾಮಾರ್ಬಿಡ್ತೀರಾ. ಇದು ಹೆಂಗಿರುತ್ತೆ LEMON ಚಿಕನ್ ಅಂದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಇರಬೇಕು, ಒಳ್ಳೆ ಕಬಾಬ್ ತಿಂದಂಗೂ ಇರಬೇಕು, LEMON ಟೇಸ್ಟು ಇರಬೇಕು, ಹುಳಿ ಹುಳಿಯಾಗಿರ್ಬೇಕು, ರುಚಿ ರುಚಿಯಾಗಿರ್ಬೇಕು, ಗರಂ ಗರಂ ಆಗಿರ್ಬೇಕು ಅಂತ ಹೇಳ್ತಾ ನಾವು LEMON ಚಿಕನ್ ಮಾಡಿ ತೋರಿಸ್ತೀವಿ ನೋಡಿ.
ಕಲ್ತ್ಬಿಟ್ಟವನೆ, ಬೇಜಾನ್ ಕಲ್ತ್ಬಿಟ್ಟವನೆ, ಸೀರಿಯಸ್ ಆಗಿ ಏನೇನೋ ಕಲ್ತ್ಬಿಟ್ಟವನೆ. ಬಟ್ ಕಷ್ಟಪಟ್ಟು ಇಷ್ಟವಾಗಿ ಮಾಡಿದ್ದೀವಿ ವಿಡಿಯೋನ. ದಯವಿಟ್ಟು ವಿಡಿಯೋನ ನೋಡಿ. ನಾನು ನಿಮ್ಗೆ ಲೈಕ್ ಮಾಡಿ, ಇರೋ ಇರೋ ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ಳಲ್ಲ.
ಒಂದು
ವಿಡಿಯೋನ ನೋಡಿ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಆ್ಯಂಡ್ ನಿಮಗೆ ಗೊತ್ತಿದ್ದು ಏನಾದರೂ ಚೇಂಜಸ್ ಮಾಡಬೇಕು, ಇದು ಹಿಂಗಲ್ಲ ಬ್ರೋ, ಏನಾದರೂ ಈ ಥರ ಚೇಂಜಸ್ಸು ನಿಮಗೆ ಗೊತ್ತಿದ್ದು ಇದ್ದರೆ ಅದನ್ನು ಕಮೆಂಟ್ ಮಾಡಿ. ನಾನು ಸಬ್ಸ್ಕ್ರೈಬ್ ಮಾಡಿ ಬನ್ನಿ ನನ್ನ ಚಾನಲ್ಗೆ ಅಂತ ನಾನು ಕೇಳ್ಕೊಳ್ಳಲ್ಲ. ನೀವು ಸಬ್ಸ್ಕ್ರೈಬ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾನು ರೆಸಿಪಿ ಮಾಡಬೇಕಾದ್ರೂ ನಾನು ಹೇಳೋದು ಒಂದೇ, ಗೈಸ್, ರೆಸಿಪಿ ಟ್ರೈ ಮಾಡಿ, ಲೈಕ್ ಶೇರು ಸಬ್ಸ್ಕ್ರೈಬ್ ಆಮೇಲೆ ಮಾಡೋರಂತೆ ಅಂತ.
ಫಸ್ಟು ತಿನ್ಬೇಕು, ತಿನ್ಬೇಕು, ಆಮೇಲೆ ಮಜಾ ಮಾಡಬೇಕು. ನಾವು ಮೇನ್ ಉದ್ದೇಶ, ನಾವು ವಿಡಿಯೋ ಮಾಡೋ ಉದ್ದೇಶ ಏನು ಅಂದ್ರೆ, ಎಷ್ಟೋ ಜನ ಹೇಳ್ತಾ ಇರ್ತಾರೆ ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ತೀವಿ, ಅದ್ರಲ್ಲಿ ಇರ್ತೀವಿ, ಡಿಪ್ರೆಷನ್ ಅಲ್ಲಿ ಇರ್ತೀವಿ ಅಂತ. ನಮ್ ವಿಡಿಯೋ ನೋಡೋದ್ರಿಂದ ಒಬ್ರು ಅವ್ರ ಮುಖದಲ್ಲಿ ನಗು ನೋಡಿದ್ರೆ ಆ ನಗುವಿಂದ ಅವರು ಹೊರಪು ಮತ್ತು ಆ ಮೋಟಿವೇಶನ್ ಸಿಗುತ್ತಲ್ಲ, ಅದಕ್ಕೆ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಒಬ್ರನ್ನ ನಗಿಸುವಂತ ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ. ಸಣ್ಣ ಕಾರ್ಯಕ್ಕೆ ನಿಮ್ಮದೊಂದು ಫೀಡ್ಬ್ಯಾಕ್ ಇದ್ರೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಇದು ನಮ್ಗೆ ಇನ್ನೂ ಹೆಚ್ಚಾಗಿ ಮೋಟಿವೇಟ್ ಮಾಡುತ್ತೆ, ವಿಡಿಯೋ ಮಾಡೋಕ್ಕೆ ತುಂಬಾ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ನಮಸ್ಕಾರ.
ಇನ್ನು ಮಾಡ್ತೀವಿ ನೆಕ್ಸ್ಟ್ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡಲ್ಲ
ಪ್ರಾಸೆಸ್ ತೋರಿಸ್ತೀವಿ ಇವಾಗ. ಇಲ್ಲಿ ಅದು ಪೆಪ್ಪರ್ ಪೌಡರ್ ಇರೋ ನಿಮಿಷ.
ಅಲ್ಲೋಣ.
ಈಗ
ಏನಮ್ಮ ಇಲ್ಲಿ ಯಾಕೆ ಹಿಂಗಾಡುತ್ತೆ?
ಮಾಡ್ಬಿಡ್ತೀನಿ ನಿಮಿಷ.
ಆಯ್ತು ಮಾಡು, ಬೇಗ ಬೇಗ ಮಾಡು.
ಕಮ್ಮನೆ ಕೊಡಕ್ ದೊಣ್ಣೆ ದೊಣ್ಣೆ ತಗೋಬರ, ದೊಣ್ಣೆ ತಗೋಬರ, ದೊಣ್ಣೆ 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 ಕೊಡ, ದೊಣ್ಣೆ ಕೊಡ, ದೊಣ್ಣೆ ಕೊಡ, ಬೇಗ ದೊಣ್ಣೆ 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 ದೊಣ್ಣೆ. ಹೋಯ್ತು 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 ಹೋಯ್ತು, ಬಿಡ್ತು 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 ಬಿಡ್ತು.
ಅಯ್ಯೋ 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 ಅಯ್ಯೋ.
ಹಂಗೆಲ್ಲ ಹೇಳಿ ಕಣ.
ಮಸಾಲೆಗಳನ್ನೆಲ್ಲ ನಾವು ಹೋಮ್ ಮೇಡ ಮಾಡೋದು. ಗರಂ ಮಸಾಲ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಸಾಂಬಾರ್ ಪುಡಿ ಆಗಿರ್ಬೋದು, ಚಿಲ್ಲಿ ಪೌಡರ್ ಆಗಿರ್ಬೋದು, ಎಲ್ಲ ನಾವು ಮನೇಲೆ ಮಾಡ್ತೀವಿ.
ಸಾಂಬಾರ್ ಪುಡಿ ಮಮ್ಮಿನ ತಾನೇ ಮಾಡಿರೋದು,
ಸಾಂಬಾರ್ ಪುಡಿ ನಾವೇ ಮಾಡ್ತೀವಿ, ಬೇಕಾದ್ರೆ ಹೇಳಿ ಮಾಡಿಸ್ಕೊಡ್ತೀವಿ.
ದೊಡ್ಡಮ್ಮ ಮಾಡೋದು.
ನಮ್ಮ ಅಮ್ಮ ಮತ್ತೆ ನಮ್ಮ
ನಮ್ಮ ದೊಡ್ಡಮ್ಮ. ನೆನ್ನೆ ನೋಡಿದ್ರಲ್ಲ ಒಬ್ರನ್ನ, ಮಾರಿಮುತ್ತು ಅವ್ರನ್ನ, ಅವ್ರೆ
ಅವ್ರು ಮಾಡ್ತಾರೆ, ಇವರಿಬ್ರು ಸೇರ್ಕೊಂಡು ಮಾಡ್ತಾರೆ. ವರ್ಷಕ್ಕಾಗುವಷ್ಟು ಮಾಡ್ಕೊಂತಾರೆ. ನಿಮಗೂ ಏನಾರ ಬೇಕು ಅಂತ ಹೇಳಿದ್ರೆ ನಮ್ಮ ವೀಕ್ಷಕರಿಗೋಸ್ಕರ ಪ್ರೀತಿಯಿಂದ ನಾವು ಮಾಡಿ ತಲುಪಿಸ್ತೀವಿ.
ಮಾತು ಕಲ್ಸ್ಬಿಟ್ಟ, ಅವ್ರ ಹೆಂಗಸ್ರು ಮಾತು ಕಲ್ಸ್ಬಿಟ್ಟವ್ರೆ.
ಏ ತೋರ್ಸಲೇ, ಪೆಪ್ಪರ್ ಹಾಕಿದೀನಿ. ಈಗ ಚಿಲ್ಲಿ ಸಾಸ್,
ಅಪ್ಪ ನೀನೆಲ್ಲ ಜಾಸ್ತಿ ಜಾಸ್ತಿ ಹಾಕ್ಬಿಡ, ಕೈ ಸರಿ ಇಲ್ಲ ಒಂದು. ಫಸ್ಟ್ ಆಫ್ ಆಲ್ ಎಲ್ಲ ಜಾಸ್ತಿ ಜಾಸ್ತಿ ಹಾಕ್ತಾನೆ.
ಚಿಲ್ಲಿ ಸಾಸ್ ಹಾಕಿದೀನಿ ಸ್ವಲ್ಪ.
ಲಾಸ್ಟ್ ಟೈಮ್ ವಿನಿಗರ್ ಜಾಸ್ತಿ ಹಾಕ್ಬಿಟ್ಟಿದ್ಯಾ ಗೋಬಿ ಮಂಚೂರಿಗೆ, ಸುಮ್ಮನಿರು.
ಇಲ್ಲ ಇಲ್ಲ, ಈಗ ತೋರಿಸ್ತು ಅದಕ್ಕೆ
ಕೇಳ್ತಾ ಇದ್ರು ಕಣ, ಗೋಬಿ ಮಂಚೂರಿ ಸಖತ್ತಾಗಿತ್ತ ಅಂತ.
ಸಕ್ಕದಾಗಿತ್ತು.
ಓ ಸಖತ್ತಾಗಿ ನಾನು ಆನೆಸ್ಟ್ ರಿವ್ಯೂ ಕೊಟ್ಟಿರೋದು, ನಾನು ಕೊಟ್ಟಿದ್ದೀನಿ ನೋಡಿ, ಆನೆಸ್ಟ್ ರಿವ್ಯೂ ಕೊಟ್ಟಿದ್ದೀನಿ.
ಹೇಳ್ಬಿಡಪ್ಪ ಇವಾಗ. ಆಯ್ತು, ಇಲ್ಲಿ ತೋರ್ಸಪ್ಪ ಲೇ. ಸೋಯಾ ಹಾಕಿದ್ದೀನಿ, ಸೋಯಾ ಚಂಕ್ಸ್ ಅಲ್ಲ, soya sauce
ಸೋಯಾ ಚಂಕ್ಸ್, soya sauce.
Wait wait, cooker mixie.
ತಿರ್ಗಾ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ತಾವನೆ. ಹಸಿಮೆಣ್ಸಿನ್ಕಾಯಿ ಮ್ಯಾರಿನೇಷನ್ ಹಾಕ್ಬಿಡ್ತೀಯಾ?
ಸ್ವಲ್ಪ.
ಇವನು ಏನೇನೋ ಮಾಡ್ತಾನೆ ಗೈಸ್.
ಬಿಸಿ
ಹೊಸದು ಹೊಸದು ಮಾಡಬೇಕು, ಜನರು ಪ್ರೀತಿಯಿಂದ ತಿನ್ಬೇಕು.
ಜನರು ತಿನ್ನಲ್ಲ ಇವಾಗ ಸದ್ಯಕ್ಕೆ, ನಾವು ತಿನ್ನೋದು.
ನೀವು ತಿಂದ ಮೇಲೆ ಜನ ಟ್ರೈ ಮಾಡ್ತಾರೆ.
ಟ್ರೈ ಮಾಡಿ ಗೈಸ್.
ಅದು ಈ ಸ್ವೀಟ್ಸ್ ಏನೋ ಮಾಡುವಂತ ಹೇಳಿದ್ರು.
ಸ್ವೀಟ್ಸ್ ಮಾಡ್ತೀನಿ ಭಾನುವಾರ.
ಏನು ಮಾಡ್ತೀಯಾ?
ನಮ್ಮ ಅಪ್ಪ ಇರ್ತಾರೆ, ನಮ್ಮ ಅಪ್ಪಂಗೋಸ್ಕರ ಸ್ಪೆಷಲ್ ಸ್ವೀಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ.
ಕ್ಯಾರೆಟ್ ಅಲ್ವಾ? I carrot ಅಲ್ವಾ?
ಕ್ಯಾರೆಟ್ ಅಲ್ವಾ, ಎಷ್ಟು ಸಲ ಮಾಡ್ತೀರಾ?
ಕ್ಯಾರೆಟ್ ಹಲ್ವಾ ಆಗಿದೆ.
ಬೇರೆ
ಮೈಸೂರು ಪಾಕ್ ಮಾಡೋಣ ಅನ್ಕೊಂಡೆ, ಅದು ತುಂಬಾ ಪ್ರಾಸೆಸ್ ಹಿಡಿಯುತ್ತೆ. ಅದಕ್ಕೋಸ್ಕರ ಸಿಂಪಲ್ ಆಗಿ ಎಲ್ಲ ಬ್ಯಾಚುಲರ್ಸ್ಗೆ ಈಸಿ ಆಗಲಿ ಅಂದ್ಬಿಟ್ಟು ಅನ್ನದ ಪಾಯಸ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ನೋಡೋಣ ಭಾನುವಾರ.
ಅನ್ನದ ಪಾಯಸ.
ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುತ್ತಿದ್ದೇನೆ.
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಪ್ರೀತಿ ಇಲ್ಲ, ದೇವರಿಲ್ಲ. ನಾವು ಸ್ವಲ್ಪ ಮಾಡ್ರೇಟ್ ಮಾಡ್ಬೇಕು.
ಕ್ರಮ ಸಂಖ್ಯೆ 7, ಇವನ್ ಬಿಡೋದೆಲ್ಲ ವಾಳು.
ಈಗ ರೈಸ್ಗೆ ಇದಾಯ್ತು.
ಗಟ್ಟಿ ಆಗೈತಲ್ಲ, ಕಲ್ಸಬೇಕ ಅದನ್ನ.
ಈಗ ನಾನು ಒಂದು ಕೆಲಸ ಮಾಡುತ್ತಿದ್ದೇನೆ, ಅದು ಏನೆಂದರೆ ಎಲ್ಲ ನಿಂಬೆಹಣ್ಣೆ ಯೂಸ್ ಮಾಡೋಣ.
ನಿಂಬೆಹಣ್ಣು ಇಟ್ಕೋತಾನೆ, ವಿನಿಗರು ಇಟ್ಕೋತಾನೆ.
ಓಕೆ, ಈಗ ಕಲಿಸ್ತಾ ಇದ್ದೀನಿ, ಪ್ರಾಸೆಸ್ ಶುರು ಮಾಡೋಣ.
Jayamma, start the process Jayamma.
Inside mixing.
ನನ್ನ ತಮ್ಮ ನನ್ನ ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ.
ಭಾರಿ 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 ಚೆನ್ನಾಗಿ ನೋಡ್ಕೊಂತಾನೆ.
ಗೌರವ ಎಲ್ಲ ಹೆಂಗ್ ಕೊಡ್ತೀನಿ ಅಂತ ಹೇಳು.
ಗೌರವ ಅವರೇ ನೋಡ್ತಾವ್ರೆ, ನಿಮ್ ಕೊಡೋ ಗೌರವ. ಅಯ್ಯೋ
ಏಯ್ ನಿಜ ಹೇಳ ಮನ್ಸಾರೆ.
ಪೀಸ್ಗಳೆಲ್ಲ ಸ್ವಲ್ಪ ಬೋನ್ಲೆಸ್ ಇದ್ರೆ ಚೆನ್ನಾಗಿರುತ್ತೆ.
ಫುಲ್ ಹಾಕಲ್ವಾ?
ಫುಲ್ ಹಾಕಲ್ಲ ಅನ್ನ.
ಕಮ್ಮಿ.
ನನಗೆ ಇಲ್ಲಿ ಬೋನ್ಲೆಸ್ ಬೇಕು ನನಗೆ, ಅದಕ್ಕೆ ನಾನು ಸ್ವಲ್ಪ ಆಯ್ಕೊಂಡು ಆಯ್ಕೊಂಡು ಎತ್ಕೊತಾ ಇದ್ದೀನಿ ಪೀಸ್ಗಳನ್ನ.
ಹಂಗ ನಾನು ಇದನ್ನ ಜಾಸ್ತಿ ತಿನ್ನೋಕ್ಕಾಗಲ್ಲ, ನಂಗೆ ಇಷ್ಟ ಇಲ್ಲ.
ಕೊಡ್ಬೇಕು ತಾನೆ
ಏನ ಮಾಡು,
ನೀರು ನೀರಿಲ್ಲ.
ನೀರು
3/4 kg ಹಾಕಿದ್ದೀನಿ.
ನೋಡಲಿ.
ಮ್ಯಾರಿನೇಷನ್ ಚೆನ್ನಾಗಾಗಿದೆ,
ನೀನು ದಬ್ರೆ ಒಬ್ರು ರಂಡೆ ಅಂಡಿ ಕುಂತ್ಕೊಬಿಡೋದು ದಬ್ರಲ್ಲಿ.
ಚೆನ್ನಾಗಾಗಿದೆ ಮ್ಯಾರಿನೇಷನ್ನು.
ಹೊಲ್ಸು. ಮ್ಯಾರಿನೇಷನ್ ಆಗಿಲ್ಲ, ಇನ್ನೂ ಮಾಡ್ತಾ ಇದೀವಿ.
ಅದೇ ಮ್ಯಾರಿನೇಷನ್ ಮಾಡ್ತಾ ಇದ್ದೀನಿ. ಇದು 1 ಅವರ್ ಬೇಕು ಮ್ಯಾರಿನೇಟ್ ಆಗೋಕ್ಕೆ.
ಇನ್ನೂ ಸ್ವಲ್ಪ ಹಾಕ್ಬಿಡು.
ಚಿಕನ್ನ
ಹಾ
ಕರೆಂಟು ಇಲ್ಲ, ಖಾಲಿ ಮಾಡ್ಬಿಡ್ತಾರೆ.
ಏ ಸಾಕು ಸದ್ಯಕ್ಕೆ ನಮ್ಮ ಮನೆ ಬಗ್ಗೆ.
ಬಿಡು ಬಿಡು, ಸಾಕು ಬಿಡು.
ಹಾಂ,
ಬಾಬಾ ಮಮ್ಮಿ, ಇಲ್ಲ ಇಲ್ಲ,
ಅದನ್ನೇ ನೀನು ಮಾಡ್ತಾ.
ಚೇಲ ಚೇಲ.
ಪೂಜೆ ಮಾಡ್ತಾವನೆ, ಪೂಜೆ ಪೂಜೆ ಮಾಡ್ತಾವನೆ ಯಾರಿಗ.
ಹಾಂ, ಈಗ ಸ್ವಲ್ಪ ನಿಂಬೆಹಣ್ಣು ಹಿಂಡೋಣ.
ಅಲ್ಲಿ ಕಟ್ ಮಾಡಿದ್ಯಲ್ಲೋ
ಅದು ಹಂಗ
ನೋಡಮ್ಮ, ಹೆಂಗ್ ಕಟ್ ಮಾಡವನೆ.
ಕ್ಲೀನ್ ಅಪ್ಪ
ಅದು ಬೇರೆದಕ್ಕೆ ಬೇಕಿರೋ.
ಇಲ್ಲ ನೋಡಿ ಗಲೀಜು.
ವಸಂತ ಚಂದನ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿಬಿಡ್ರಿ.
ಹಾ,
ಆಮೇಲೆ
ನನಗೂ ಕ್ಲೀನಿಂಗಿಗೂ ಸಂಬಂಧ ಇಲ್ಲ.
ನಾನು ತಿರ್ಗಾ ಬಂದ್ಮೇಲೆ ಇವೆಲ್ಲ ಮನೆ ಕೂತ್ಕೊಳಕ್ಕಾಗಲ್ಲ, ಹೇಳ್ತೀನಿ ತಿಳ್ಕೊಳ್ರಿ, ಹೊಡೆದಾಕ್ಬಿಡ್ತೀನಿ ಆಮೇಲೆ.
ನೀನು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇಲ್ಲ.
ನೀನ್ ತೊಳೆಯಮ್ಮ, ಪಾತ್ರೆ ತೊಳೆಯಮ್ಮ ನೀನು.
ಆ
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇಲ್ಲ.
ಆಂಟಿನ ತೋರ್ಸು.
ಆಂಟಿ, ಹಾ ಹೇಳಿ ಆಂಟಿ.
ಹಾಂ, ಆಯ್ ಮಾಡಕ್ಕೆ ಹೇಳು.
ಹೇಳಂಟೇನೆ
ಹಾಯ್ ಆಂಟಿ ಹೇಳಿ.
ಆ ಆಂಟಿ ಏನು
ಆಂಟಿ ಅಲ್ಲ
ಏನ್ ಹೇಳ್ದಲ್ಲ ಹೇಳು ಸುಮಿತ್ರ ಅದು.
ಹೇಳುವುದಕ್ಕೂ
ಕೇಳುವುದಕ್ಕೂ ಸಮಯವಲ್ಲ.
ಸಮಯವಲ್ಲ.
ನೀವು ಮಾಡಿರೋದು ನೀವೇ ಮಾಡಬೇಕು.
ಹೌದು ಆಂಟಿ, ನಾವ್ ಮಾಡೋಕ್ಕಾಗಲ್ಲ. ಆಂಟಿ ನೀವು ಬರೋಗ್ರಿ, ಟೇಸ್ಟ್ ತೋರಿಸ್ತೀವಿ. ಇದನ್ನ ತಿನ್ಬಿಟ್ಟು ಹಂಗೆ ಕಳ್ದೋಯ್ತೀರಾ.
ಬೇಡ ಆಮೇಲೆ
ಬೇಡ ಇರಪ್ಪ.
ನಾವ್ ಹೆಂಡತಿ ಇಲ್ಲಿದ್ದಲ್ಲ ಕಳ್ದೋಗ್ಬಿಟ್ಲಲ್ಲ ಎಲ್ಲಿ ಹೋದ್ಲು ಅಂತ.
ಇಂಗ್ಲೀಷ್
ಗಾಯ್ಸ್ ನೋಡಿ, ಮ್ಯಾರಿನೇಷನ್ ಎಲ್ಲ ರೆಡಿ ಆಗಿದೆ. ನಾವು ಇದನ್ನ ಮಾಡಿಕ್ಕಿದ್ದು ಬೆಳಗ್ಗೆ, ಇವಾಗ ಮಾಡ್ತಾ ಇರೋದು ನಾವು. ಟೈಮ್ ಬಂದು 5:30. ಎಲ್ಲರೂ
ಬೇಜಾನೊಂದು 3 ಅವರ್ ಮೇಲೆ ಮ್ಯಾರಿನೇಟ್ ಆಗಿದೆ, ಮಸ್ತಾಗಿದೆ ಮ್ಯಾರಿನೇಷನ್ ಮಾತ್ರ.
ಮಲ್ಕೊಂಡದ್ದು, ಎಲ್ಲರೂ ಮಲ್ಕೊಂಡಿದ್ದು, ಇವಾಗ ಎದೊಳ್ತಾ ಇರೋದು.
ಮ್ಯಾರಿನೇಷನ್ ಮಸ್ತಾಗಿದೆ. ಅಲ್ಲಿ ತೋರ್ಸಲಿ.
ತೋರ್ಸ್ಬೇಕಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ನಿಮ್ಗೆ ಗೊತ್ತಾಗಲ್ಲ. ಇವಾಗ ಇದನ್ನ ಎಣ್ಣೆಗೆ ಬಿಡೋದು. ಇಲ್ಲಿ ಎಣ್ಣೆ ಇದೆ, ಎಣ್ಣೆ ಕಾಯ್ತಿದೆ.
ಇವಾಗ ಅದಕ್ಕೆ ಎಣ್ಣೆ ಬಿಡೋದು, ಎಣ್ಣೆ ಕಾಯ್ಬೇಕು. ಆಮೇಲೆ ಹೊಸ ಬೆಳಕು ಬಂದ್ಬಿಡ್ತಾನೆ.
ಹೊಸ ಬೆಳಕು
ಹೊಸ ಬೆಳಕು ಮೂಡುತ್ತಿದೆ.
ನಿನ್ನಾಸೆಯ
ಏ ಫುಲ್ ಸಾಂಗ್ ಇಲ್ಲ ಇರೋ, ಅಷ್ಟೇ ಸಾಂಗು. ಹೊಸ ಬೆಳಕು.
ಏ ಇಲ್ಲಿ ತೋರ್ಸಲೇ, ಎಣ್ಣೆ ಕಾತೈತೆ. ಇವಾಗ ಕ್ರಿಸ್ಪಿ ಕ್ರಿಸ್ಪಿ ಆಗಿರೋ LEMON ಚಿಕನ್ಗೋಸ್ಕರ ನಾವು ಮ್ಯಾರಿನೇಷನ್ ಮಾಡಿರೋ ಚಿಕನ್ ಅನ್ನು ಎಣ್ಣೆಗೆ ಬಿಡ್ತಾ ಇದ್ದೀವಿ. ಎಣ್ಣೆ ಕಾದಿರೋದ್ರಿಂದ ಚಿಕನ್ ಪಟ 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 ಅಂತ ಇದೆ. ಈಗ ಮ್ಯಾರಿನೇಷನ್ ಮಾಡಿ ಅದನ್ನ ಫ್ರೈ ಮಾಡ್ಕೊಂಡಿದೀವಿ. ಇವಾಗ ಟಾಸ್ ಮಾಡುವ ಸಮಯ.
ಅಯ್ಯೋ, ಈ ನಮ್ಮಮ್ಮ ನನ್ನೇ ತಳ್ದ್ಬಿಡ್ತತಪ್ಪ.
ಇಲ್ಲಿ ತಲ ತಟ್ಟೆ ಇಲ್ಲಮ್ಮ ನೋಡು. ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ, ಗಾರ್ಲಿಕ್ಕು ಸ್ವಲ್ಪ ಸ್ವಲ್ಪ ಚಾಪ್ ಮಾಡ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ನಿಂಬೆಹಣ್ಣು ಸ್ಲೈಸಸ್ ಈ ಥರ ಇರಬೇಕು.
ಎಣ್ಣೆ ಹಾಕಿದ್ದೀನಿ ಅಣ್ಣ.
ಇವಾಗ ಬೆಳ್ಳುಳ್ಳಿ ಚಾಪ್ ಮಾಡಿರೋದು ಹಾಕ್ತಾ ಇದ್ದೀನಿ, ಬೆಳ್ಳುಳ್ಳಿ ಮತ್ತು ಶುಂಠಿ,
ಮತ್ತೆ ಹಸಿಮೆಣಸಿನ್ಕಾಯಿ
ಹಸಿಮೆಣಸಿನ್ಕಾಯಿ ವಾಚ್, ಹಸಿಮೆಣಸಿನ್ಕಾಯಿ ಲಾಸ್ಟಲ್ಲಿ ಹಾಕ್ಬೇಕಾಗಿತ್ತು, ಪರವಾಗಿಲ್ಲ.
ಹಾಕಿ ಗೈಸ್, ತಿಂದ್ರೆ ಎಲ್ಲ ಒಟ್ಟಿಗೆ ನಾವು.
ನೋಡು, ಬೆಣ್ಣೆ ಹಾಕಿದ್ದೀನಿ, ಎಣ್ಣೆ ಹಾಕಿಲ್ಲ. ಆಮೇಲೆ ನೀನು ತುಪ್ಪ ಅನ್ಕೊಂಬಿಡಿಯ. ಚಿಲ್ಲಿ ಸಾಸ್ ಸ್ವಲ್ಪ ಖಾರಕ್ಕೋಸ್ಕರ. ಅದಕ್ಕೆ ಸರಿ ಸರಿ,
ಗೈಸ್, ಇವಳು ಸ್ಕೂಲ್ಗೆ ಹೋಗಲ್ಲ. ಇದು ಸ್ಕೂಲ್ ಎಷ್ಟು ಗಂಟೆಗಿದ್ರೆ 9 ಗಂಟೆಗಿದ್ರೆ ಇಲ್ಲೇ 9 ಗಂಟೆಗೆ ಬಿಡ್ತಾಳೆ.
ಏ ಸುಳ್ಳು.
ಇನ್ನೇನು ನಿಜ
ಇಲ್ಲ,
ಟೆಕ್ನಿಕ್ ತೋರ್ಸತ್ ನೋಡು, ಕಿಲಾಡಿ ಟೆಕ್ನಿಕ್. ಸೊ ತೋರಿಸಿ ಮಮ್ಮಿ,
ಸ್ವೀಟ್ ಹಾಕ್ಬೇಕಾ?
ಹ್ಞೂ ಹಾಕ್ಬೇಕು.
ಇವ್ರಿಗೆಲ್ಲ ತೋರಿಸಿ ಮಮ್ಮಿ ಸ್ವಲ್ಪ ಹೆಂಗೆ ಅಂತ ನಿಮ್ಮ ಟ್ಯಾಲೆಂಟ್ನ ನೋಡು.
ಈ ಥರ ಹಾಕ್ತಾ ಇದ್ರೆ ಆ ನಿಂಬೆಹಣ್ಣು ಅಣ್ಣ ನಮ್ಮ ಹೊಟ್ಟೆ ಯಾಕೆ ಉರ್ಸ್ತೀರ ಅಣ್ಣ ಅನ್ಬೇಕು.
ಟ್ಯಾಲೆಂಟ್ ತಿಳ್ಕೊಳ್ಳೋ, ಕಲ್ತ್ಕೊಳ್ಳೋ, ಹೇಳ್ಕೊಟ್ರೇನು ಇವ್ರಿಗೆ ದುರಂಕರಗಳು ಮಮ್ಮಿ.
ಹಾಂ
ಸ್ವಲ್ಪ ತಾನೆ
ಹಾಕಿ ಒಂಚೂರು. ಹಾಂ ಸಾಕು ಸಾಕು.
ಅನ್ನಿ ಎಲ್ಲ ಜೇನುತುಪ್ಪ ಎಲ್ಲ
ನೀರು ಬಂದ್ಬಿಡುತ್ತೆ.
ಜೇನುತುಪ್ಪ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ, ಅದಕ್ಕೋಸ್ಕರ.
ಹೊಸ ಬೆಳಕು
ಇವಾಗ ಪ್ರಿಪೇರ್ ಮಾಡಿರೋ ಸ್ಲರಿ ಸ್ಲರಿ ಸ್ಲರಿ.
ಸ್ಲರ್ರಿ.
ಇದು ತುಂಬ ನೀರಿದೆ.
ಮಮ್ಮಿ ನಿನ್ ಫೋನಲ್ಲಿ
ಹಾಂ ಕಲ್ಸು ಕಲ್ಸು.
ಇರಿ ಒಂದು ಇರಿ ಇರಿ, ಒಂದು ನಿಮಿಷ ಒಂದು ನಿಮಿಷ ಹಾಕ್ತೀನಿ.
ನಾನು ಒಂದೇ ಸ್ಪೂನ್ ಹಾಕಿರೋದು ಕಾರ್ನ್ಫ್ಲೋರು.
Don't worry,
ಯಾಕ್ರ ಅರ್ಜೆಂಟ್ ಅರ್ಜೆಂಟ್
ಬೇಕಮ್ಮ ನೀರ, ನಿಮಗೆ ಅರ್ಥ ಆಗ್ತಾ ಇಲ್ಲ
ಬರುತ್ತೆ ನೋಡು. ಅದು ನೀನು ಜಾಸ್ತಿ ಮಿಕ್ಸ್ ಮಾಡಿ ಪಟ್ಟಂತ.
ನೋಡಿ, ಇದು ಹೆಂಗಾಗುತ್ತೆ, ಗಟ್ಟಿಯಾಗಿ ಹೋಗುತ್ತೆ.
ಹಾಂ ಸಾಕು, ಏನೂ ಆಗಲ್ಲ,
ನೀರ್ ಬೇಕು, ಅಷ್ಟೊಂದು ಕಬಾಬ್ ಇದೆ
ನೀರು ಆಗಲ್ಲ, ಗಟ್ಟಿ ಆಗಲ್ಲ, ಅಷ್ಟೇ ಆಗೋದು ಅದು.
ಮಮ್ಮಿ. ನೀರ್ ಬೇಕು ಮಮ್ಮಿ, ಕಬಾಬ್ ಗಟ್ಟಿ ಅಷ್ಟೊಂದಿದೆ ಅಂತ ಇರೋದು ನಾನು, ಅರ್ಥ ಆಯ್ತಾ?
ಜಗಳ ಆಡ್ಬೇಡ್ರು.
ಜಗಳ ಆಡ್ತಾ ಇಲ್ಲ ನಾನು ಹೇಳಿದ್ದು.
ಜುಟ್ಟಿಡ್ಕೋ ನೀನು, ಮಮ್ಮಿ ಅವ್ನ ಕೂದಲಿಡ್ಕೋ.
ಸಾಕು ತನು.
ಆಯ್ತು, ಇವಾಗ ಅಷ್ಟಕ್ಕೂ ಕವರ್ ಆಗುತ್ತಾ?
ಅದು ಅವತ್ತು ಮಾಡಿದಲ್ಲ ನೀನು,
ಆಯ್ತು, ಇವಾಗ ಇಷ್ಟು
ಇವಾಗ ಹಾಕಮ್ಮ ಫಸ್ಟ್
ಆಗುತ್ತೆ ಆಗುತ್ತೆ
ಹಾಂ ಹಾಕು
ಕಾಲಾಗ
ಆಗುತ್ತೆ.
ಹಾಕು.
ಇನ್ನೇನು ಹಾಕಲ್ವ ಅದಕ್ಕೆ?
ಇಲ್ಲ, ಪೆಪ್ಪರ್ ಹಾಕು ಸ್ವಲ್ಪ.
ಪೆಪ್ಪರ್ ಗಿಪ್ಪರು
ಚಿಕನ್ ಹಾಕೋದು. ನನ್ ಯಾಕ ತಳ್ತೀಯ?
ನಿನಗೆ ಹೇಳದ್ನು ಪೆಪ್ಪರ್ ಎತ್ಕೊಳ್ಳೋ ಅಂತ.
ನಮ್ಮ ಅಣ್ಣ ಹಂಗೆ ಟೆನ್ಷನ್ ಆಗ್ಬಿಡ್ತಾನೆ ಮಾಡ್ತಾ ಮಾಡ್ತಾ. ಏನೋ ಇವಾಗ ಹೋಗಿ
ಫಸ್ಟು ಪ್ರಾಸೆಸ್ಸಲ್ಲಿ ಸುಮ್ಮನೆ ಇರಬೇಕು. ನನಗೆ ಹಾಕಿದ್ದೀನಿ ಅಷ್ಟು, ಒಂದೇ ಸ್ಪೂನ್ ಹಾಕಿದ್ದಾನೆ ಕಾರ್ನ್ಫ್ಲೋರು.
ಅಣ್ಣ ಕೋಪ ಮಾಡ್ಕೋಬೇಡ್ದಣ್ಣ. ಅಣ್ಣ
LEMON ಹಾಕಿದ್ದೀನಿ. ಇರೋ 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 ಅಪ್ಪ, ಟಿಶ್ಯೂ ಐತೆ, ನೀನು ಸುಮ್ಮನಿರೋ.
ಇಲ್ಲ ಇರೋ.
ಇರೋ ನೀನು. ನೋಡು, ಇವಾಗ ಟಿಶ್ಯೂ ಹಾಕ್ತೀಯ ಪಕ್ಕ, ನನಗೆ ಗೊತ್ತು. ನೋಡು, ಮಾಡ್ದ ಕೆಲಸ.
ಇಲ್ಲ ಇರೋ.
ನೀನು ಆರಾಮಾಗಿರೋ, ಟೆನ್ಷನ್ ಮಾಡ್ಕೋಬೇಡ.
ಟೆನ್ಷನ್.
ನೋಡ, ನಾವೆಲ್ಲ ಹೊಸ ಬೆಳಕು ಫ್ಯಾನ್ಸ್ ಕಣ. ಹೊಸ ಬೆಳಕು. ಟಿಡಿನ್ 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 ಟಿಡಿನ್.
ಏನೇ ಇರ್ತಾನೆ, ಹಾಕೋ.
ಹೊಸ ಬೆಳಕು. ಟಿಡಿನ್ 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 ಟಿಡಿನ್.
ಅದು ನೀನು ಕಾಣಿಸ್ತಾನೆ ಇರಲ್ಲ ಅಲ್ಲಿ, ಯಾಕೆ ತೋರ್ಸು.
ಗೈಸ್, ಅಷ್ಟೇ ರೆಡಿ ಆಯಿತು.
ಅಲ್ಲಿ ಬಿಳಿ ಎಳ್ಳು ಎತ್ಕೋ.
ಇನ್ನೇನಿಲ್ಲ, ಟೇಸ್ಟ್ ನೋಡಿ ರಿವ್ಯೂ ಹೇಳೋದಷ್ಟೇ.
ಫ್ರಿಜ್ಜಲ್ಲಿ ಡೋರ್ ಸೈಡಲ್ಲಿ ಇದೆ.
ಗೈಸ್, ಫೈನಲ್ ರೆಡಿ ಮಾಡಿಬಿಟ್ಟು ಆ ಟೇಸ್ಟ್ ತಿನ್ನು.
ತಿನ್ಬಿಟ್ಟು ಪ್ರಾಣೆ ಕೊಡ್ತೀನಿ ಇರು.
ಎತ್ಕೊಂಡು ಓಡೋಕ್ಕೆ ರೆಡಿ ಅವನೇ. ಅದ್ರಲ್ಲಿ ಒಳ್ಳೊಳ್ಳೆ ಸ್ಕಿನ್ ಪೀಸ್ ಹಾಕೊಂಡ್ಬಿಟ್ಟವನ ಅಂದ್ಬಿಟ್ಟು.
ಹ್ಮ್
ನಂಗೆ ಅದೇ ಕೊಡ್ತೀನಿ ಗಪ್ಪಲೆ.
ಹ್ಮ್ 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 ಸೀರಿಯಸ್ಲಿ ಅದ್ಭುತವಾಗಿ ಬಂದಿದೆ.
ನೀನೇ ಮಾಡಿರೋದಲ್ವಾ, ನೀನು ಚೆನ್ನಾಗಿ ಕೊಡ್ತೀಯ ಇರು.
ಆಯ್ತು, ನೀನು ಕೊಡಪ್ಪ. ಹ್ಮ್ ಹ್ಮ್.
Guys, you guys try, like, share ಆಮೇಲೆ ಮಾಡೋರಂತೆ. ಫಸ್ಟು ತಿನ್ನಿ.